ಶುಭೋದಯ ಎಲ್ಲರಿಗೂ, ಈಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ತಿರುಪತಿಯ ವೆಂಕಟೇಶ್ವರನ ದೇವಸ್ಥಾನದಲ್ಲಿದ್ದೀವಿ. ಆ ವೆಂಕಟೇಶ್ವರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಕೂಡ ಗುರು ಪೂರ್ಣಿಮೆಯ ಎಲ್ರಿಗೂ ಶುಭಾಶಯಗಳು. ಇಂದಿನ ಹನ್ನೆರಡು ರಾಶಿಯ ಫಲಾಫಲಗಳನ್ನು ನೋಡೋಣ. ಇಂದಿನ ದಿನದ ವಿಶೇಷ ಹಾಗೂ ದಿನದ ಪಂಚಾಂಗದ ಜೊತೆಗೆ ಹನ್ನೆರಡು ರಾಶಿಯ ಫಲಾಫಲಗಳನ್ನು ಕೂಡ ನೋಡೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತ ಶ್ರೀಯುತ ಅರ್ಜುನ್ ರಾವ್ ಗುರೂಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಉತ್ತರಾಯಣ ಗ್ರೀಷ್ಮ ಋತು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಆಷಾಢ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿನ ಈ ದಿನ. ಈ ದಿನ ಹಸ್ತ ನಕ್ಷತ್ರ. ಶುಭಕಾಲ ಒಂದು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ಮತ್ತು ಹನ್ನೆರಡರಿಂದ ಒಂದು ಮೂವತ್ತರವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ ಗುರು ಪೌರ್ಣಮಿ ಇರ್ತಕ್ಕಂಥ ದಿನ. ಈ ದಿನ ಯಾರ್ಯಾರು ನೀವೆಲ್ಲರೂ ಗುರುವಿನ ಆಶೀರ್ವಾದವನ್ನು ಪಡ್ಕೊಳ್ಳಿ. ಎಲ್ಲೆಲ್ಲಿ ಗುರುಗಳು ಇರ್ತಾರೋ ಅವ್ರಿಗೆ ಹೋಗ್ಬಿಟ್ಟಿದ್ದೇನೆ ಒಂದು ಜೊತೆ ಬಟ್ಟೆಯನ್ನು ಕೊಡಿ, ಪಾದರಕ್ಷೆಗಳನ್ನು ಕೊಡಿ, ಅವರಿಗೆ ಇಷ್ಟವಾಗಿರ್ತಕ್ಕಂಥ ಸಿಹಿ ತಿಂಡಿಗಳನ್ನು ತೊಗೊಂಡೋಗಿ ಕೊಡಿ. ಖಂಡಿತವಾಗಿ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಯಾಕಂದರೆ ಹರ ಮುನಿದರೂ ಗುರು ಕಾಯುವನು. ಹರ ಒಂದು ಸ್ವಲ್ಪ ಮುನ್ಸ್ಕೊಂಡ್ರೂ ಕೂಡ ಗುರು ಆಶೀರ್ವಾದ ಇತ್ತು ಅಂದರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂದರೆ ಗುರುವಿನ ಆಶೀರ್ವಾದ ಸದಾ ಯಾವತ್ತು ನಿಮ್ಮ ಮೇಲಿರಬೇಕು. ಹಾಗಾಗಿ ಈ ದಿನ ಗುರು ಪೌರ್ಣಮಿ ಇರೋದ್ರಿಂದ ಎಲ್ಲೆಲ್ಲಿ ನೀವು ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಇಲ್ವೋ ಅಲ್ಲಿ ಗುರುಗಳ ಹತ್ರ ಕರ್ಕೊಂಡೋಗಿ ಅಕ್ಷರಾಭ್ಯಾಸವನ್ನು ಮಾಡಿಸಿ. ಹಾಗೆ ಈ ದಿನ ಉತ್ತರಾಣಿ ಬೇರನ್ನು ತಗೊಂಡು ಬನ್ನಿ ಮನೆಗೆ. ಉತ್ತರಾಣಿ ಬೇರು ಅದನ್ನು ಚಂದನದಲ್ಲಿ ತೇದ್ಬಿಟ್ಟು ಯಾವ್ಯಾವ ಮಕ್ಕಳುಗಳು ಎಜುಕೇಷನಲ್ಲಿ ಹಿಂದುಳಿದಿರ್ತಾರೋ ಅವ್ರಿಗೆಲ್ಲನೂ ನೆತ್ತಿ ಮೇಲೆ ಅಂದರೆ ಆಜ್ಞಾಚಕ್ರದ ಮೇಲೆ ನೀವು ಒಂದು ಬಟನ್ ಇಡ್ತಾ ಬನ್ನಿ. ಖಂಡಿತವಾಗಿ ನಿಮಗೆ ಆ ಮಗುವಿನ ಆಶೀರ್ವಾದ, ಆ ಮಗುಗೆ ಗುರುವಿನ ಆಶೀರ್ವಾದ. ಉತ್ತರಾಣಿ, ಉತ್ತರಾಣಿ ಅಂದರೆ ಅದರಲ್ಲೇ ಹೆಸರಿದೆ ನೋಡಿ, ಉತ್ತರ ಅಂದರೆ ಗುರುವಿನ ಮುಖಾಂತರ ಆ ತಿಲಕವನ್ನು ಇಟ್ಟಾಗ, ನೀವು ಮನೆ ಒಳಗಡೆ ದೇವ್ರ ಹತ್ರ ಇಟ್ಬಿಟ್ಟು ಆ ತಿಲಕವನ್ನು ಆಜ್ಞಾಚಕ್ರದಲ್ಲಿ ಇಟ್ಟಾಗ ಖಂಡಿತವಾಗೂ ಆ ಮಗು ಯಶಸ್ವಿಯಾಗಿ ಕೀರ್ತಿ ಲಾಭ ತಗೊಂಬರ್ತಕ್ಕಂಥದ್ದು, ಕ್ಲಾಸ್ಗೆ ನಂಬರ್ ಒನ್ ಆಗ್ತಕ್ಕಂಥದ್ದು. ಹಾಗಾಗಿ ಈ ದಿನ ಆ ರೀತಿ ಕೆಲಸ ಮಾಡಿ. ಉತ್ತರಾಯಣಿ ಬೇರನ್ನು ತಗೊಂಬಂದು ಮಗುಗೆ ಚಂದನದಲ್ಲಿ ತೆಗೆದ್ಬಿಟ್ಟು ಆಜ್ಞಾಚಕ್ರದಲ್ಲಿ ಇಡಿ. ಈ ದಿನ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳು ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಅಪೇಕ್ಷೆಗಿಂತ ಮೀರಿದ್ದು ನಿಮಗೆ ಲಾಭ ತರತಕ್ಕಂಥ ದಿನ ಈ ದಿನ. ವೃಷಭ ರಾಶಿಯವರಿಗೆ ಕರುಣೆ, ಪ್ರೀತಿ, ವಾತ್ಸಲ್ಯದಿಂದ ಕೂಡಿರ್ತಕ್ಕಂಥ ದಿನ. ಮಿಥುನ ರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ. ನಿಮಗೆ ಈ ದಿನ ತುಂಬ ಚೆನ್ನಾಗಿರ್ತೀರಾ ನೀವು. ಕಟಕ ರಾಶಿಯವರಿಗೆ ಅನುಗ್ರಹವಾಗ್ತಕ್ಕಂಥದ್ದು, ಬೇರೆಯವರಿಂದ ನಿಮಗೆ ಹೆಲ್ಪಿಂಗ್ ನೇಚರ್ ಆಗ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ತಾಳ್ಮೆ ಕಳ್ಕೊಬೇಡಿ, ಕೋಪಕ್ಕೆ ಉದ್ರೇಕಕ್ಕೊಳಗಾಗ್ತೀರಿ, ಅನಾಹುತಗಳು ಜರುಗ್ತದೆ. ಕನ್ಯಾ ರಾಶಿಯವರಿಗೆ ಪರಿಶ್ರಮದಿಂದ ಫಲ ಉಂಟು ನಿಮಗೆ. ಖಂಡಿತ ಉತ್ತಮವಾಗಿರ್ತಕ್ಕಂಥ ದಿನ ಈ ದಿನ. ನೀವೇನು ಅಚೀವ್ಮೆಂಟ್ ಮಾಡ್ತೀರೋ ಅದನ್ನು ಮಾಡ್ಕೊಂಬಿಡಿ. ತುಲಾರಾಶಿಯವರಿಗೆ ಆಸಕ್ತಿ ತೋರಿಸ್ತಕ್ಕಂಥದ್ದು, ಬೇರೆಯವ್ರ ಮೇಲೆ ನೀವು ಕಾಳಜಿಯನ್ನು ವಹಿಸ್ತಕ್ಕಂಥದ್ದು, ಬೇರೆ ಜಮೀನು ಮೇಲೆ ನೀವು ಇದು ಮಾಡಿದ್ರೆ ನಮ್ಗೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ ಇಂಟ್ರೆಸ್ಟ್ ತೋರಿಸ್ತಕ್ಕಂಥದ್ದು ದಿನ ಈ ದಿನ. ವೃಶ್ಚಿಕ ರಾಶಿಯವ್ರಿಗಂತೂ ನಿರ್ವಹಣೆ ಅಂದರೆ ಈ ಕೇರ್ ತಗೋತೀರಿ, ಎಕ್ಸ್ಟ್ರಾ ಕೇರ್ ತಗೋತೀರಿ, ಬೇರೆಯವ್ರ ಮೇಲೆ ನೀವು ಪ್ರೀತಿ ಪಾತ್ರರಾಗಿರ್ತೀರಿ, ಹಿಂಗಲ್ಲ ಹಿಂಗೆ ಅಂತ ಅವ್ರಿಗೆ ಗೈಡೆನ್ಸ್ ಮಾಡ್ತೀರಿ. ಧನುಷು ರಾಶಿಯವ್ರಿಗಂತೂ ಶುಭದಾಯಕವಾಗಿರ್ತಕ್ಕಂಥ ದಿನ ಈ ದಿನ. ನೀವೇನು ಅಂದ್ಕೊಂಡಿರ್ತೀರ ಮನಸ್ಸಲ್ಲಿ ಅದನ್ನು ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ. ಎಲ್ಲಾದರೂ ಕೆಲಸಕ್ಕಾಗಲಿ, ಇಲ್ಲ ಏನಾದರೂ ಒಂದು ಯಾರನ್ನಾದ್ರು ಮೀಟ್ ಆಗಬೇಕಾಗಲಿ, ಈ ದಿನ ಎಲ್ಲ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗುತ್ತೆ. ಮಕರ ರಾಶಿಯವರಿಗೆ ಒಳ್ಳೆತನವಾಗ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿರ್ತಕ್ಕಂಥ ದಿನ ಈ ದಿನ. ಕುಂಭರಾಶಿಯವರಿಗೆ ಸಂತೃಪ್ತಿ ತರ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಎಲ್ಲಾದರೂ ದೂರ ಪ್ರಯಾಣ ಮಾಡ್ತಕ್ಕಂಥ ಯೋಗ ಫಲ ಈ ದಿನ. ಮೀನರಾಶಿಯವ್ರಿಗಂತೂ ಆದಾಯ ದ್ವಿಗುಣ ಆಗ್ತಕ್ಕಂಥ ದಿನ ಈ ದಿನ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ. ಹೀಗೆ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿ ಜಗದೀಶ್ವರಿ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಸವದತ್ತಿ ಎಲ್ಲಮ್ಮನ ಗುಡ್ಡದಲ್ಲಿ ನೆಲೆಸಿರ್ತಕ್ಕಂಥ ಸಿದ್ಧಾಚಲ ಪರ್ವತದಲ್ಲಿ ಪರಶುರಾಮನ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಆ ಜಗನ್ಮಾತೆ ರೇಣುಕಾ ಎಲ್ಲಮ್ಮ ಹಾಗೂ ದಕ್ಷಿಣ ಉತ್ತರ ನಾಡಿಂದ ದಕ್ಷಿಣ ನಾಡಿಗೆ ಬಂದು ನೆಲೆಸಿರ್ತಕ್ಕಂಥ ನನ್ನ ತಂದೆ ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಬಂಧುಗಳೇ. ಈಗ ಹನ್ನೆರಡು ರಾಶಿಗಳ ಫಲಾಫಲಗಳುಂಟು. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾತ್ಮಲಯ ಉಗೇ.
ನೋಡಿದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ನಿಮ್ಗೇನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳ ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.